ಕುಳಬಾಲ್ ತಾಲೂಕಿನ ದಂಡಾಧಿಕಾರಿಗಳವ್ರೆ ಏನಿವತ್ತು ಇವತ್ತು ಅರಸು ನೂರ ಒಂಬತ್ತನೇ ದಿನಾಚರಣೆ ಬ್ರಹ್ಮಶ್ರೀ ಯೋಗಿನಾರಾಯ ಯೋಗಿ ನಾರಾಯಣ್ ಗುರುರವರ ನೂರ ಎಪ್ಪತ್ತನೇ ದಿನಾಚರಣಾಚರಣೆಯ ಅಂಗವಾಗಿ ಇವತ್ತು ರಾಜ್ಯಾದ್ಯಂತ ಈ ರಾಜ್ಯ ಕಂಡಂತ ಈ ದೇಶ ಕಂಡಂತ ದೇವರಾಜ ಅವರ ಜನ್ಮ ದಿನಾಚರಣೆ ಮತ್ತು ನಾರಾಯಣಗುರು ಅವರ ಜನ್ಮದಿನಾಚರಣೆ ಒಂದೇ ವೇದಿಕೆಯಲ್ಲಿ ಮಾನ್ಯ ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಏನು ಹಮ್ಮಿಕೊಂಡಿದ್ದಾರೆ ಆ ಸಭೆಗೆ ಆಗಮಿಸತಕ್ಕಂಥ ಎಲ್ಲ ಹಿಂದುಳಿದ ವರ್ಗಗಳ ನಾಯಕರೇ ಎಲ್ಲ ಹಿಂದುಳಿದ ವರ್ಗಗಳ ಹಾಸ್ಟೆಲ್ನಿಂದ ಬಂದಿರ್ತಂತ ಎಲ್ಲ ಆಫೀಸರ್ಸು ಎಲ್ಲ ಮಕ್ಕಳು ಎಲ್ಲ ನನ್ನ ಪತ್ರಿಕಾ ಸ್ನೇಹಿತರೆ ಏನಿವತ್ತು ದೇವರಾಜ್ ಅರ್ಸೂರ್ ಅವರು ಸಾಮಾಜಿಕ ನ್ಯಾಯದ ಅರಿಕಾರ ಈ ದೇಶದಲ್ಲಿ ತಾವೆಲ್ಲ ನೋಡ್ದಂಗೆ ಎಲ್ಲ ಮುಖ್ಯಮಂತ್ರಿಗಳು ಬಂದಿದ್ದಾರೆ ಆದರೆ ದೇವರಾಜು ಅವರ ಆ ಚಿಂತನೆ ಆ ಸಾಮಾಜಿಕ ನ್ಯಾಯದ ಬದ್ಧತೆ ಅವರಲ್ಲಿತ್ತು ಆ ಕಾಲಕ್ಕೆ ಎರಡು ಸಲ ಮುಖ್ಯಮಂತ್ರಿಯಾಗಿ ಹಿಂದು ಹಿಂದುಳಿದ ವರ್ಗಗಳ ಬಗ್ಗೆ ಹೆಚ್ಚಿನ ಒತ್ತು ನೀಡಿ ಇವತ್ತು ಏನು ಗೇಣಿದಾರರ ಒಂದು ಇದಿತ್ತು ಉಳುವನೆ ಭೂವಡಿಯ ಈ ಮಲಾವರ ಪದ್ಧತಿ ಇದೆಲ್ಲೂ ಜಾರಿಗೆ ತಂದವರು ಮಾನ್ಯ ಅವರು ಯಾಕೆ ಅವ್ರನ್ನ ಇವತ್ತು ನಾವು ನೆನೆಸ್ಕೋತಾ ಇದ್ದೀವಿ ಅಂದ್ರೆ ಅವರು ಈ ರಾಜ್ಯಕ್ಕೆ ಈ ದೇಶಕ್ಕೆ ಅವ್ರದೇ ಆದಂತ ಕೊಡುಗೆಗಳನ್ನು ನೀಡಿದ್ದಾರೆ ಏನು ಇಂದಿರಾ ಗಾಂಧಿ ಅವರ ಇಪ್ಪತ್ತು ಕಾರ್ಯಕ್ರಮ ಕಾರ್ಯಕ್ರಮ ಅಂಶಗಳಿತ್ತಲ್ಲ ಇಪ್ಪತ್ತು ಅಂಶದ ಕಾರ್ಯಕ್ರಮಗಳು ಆ ಕಾರ್ಯಕ್ರಮಗಳು ಕೂಡ ಬದ್ಧತೆಯಿಂದ ಇಲ್ಲಿ ಈ ರಾಜ್ಯದಲ್ಲಿ ಜಾರಿಗೆ ತಂದಂತ ಅವರು ಮಾನ್ಯ ದೇವರಾಜಸೂರವರು ನೂರ ಎಪ್ಪತ್ತು ವರ್ಷಗಳ ಹಿಂದೆ ನಾರಾಯಣ ಗುರುಗಳ ಒಂದು ಚಿಂತನೆ ಹಿಂದುಳಿದ ವರ್ಗಗಳ ಚಿಂತನೆ ಇಟ್ಕೊಂಡಿದ್ದಂತ ನಾರಾಯಣ ಗುರುಗಳಿಗೂ ಮತ್ತು ದೇವರಾಜ್ ಈ ಸಂದರ್ಭದಲ್ಲಿ ನೆಲೆಸ ಸಮಾಜದ ಕಟ್ಟಕಡೆಯ ಮನುಷ್ಯನೂ ಕೂಡ ಸಮಾಜದಲ್ಲಿ ಬದುಕುವ ಒಂದು ದಾರಿಯನ್ನು ತೋರಿಸಿದಂತ ದೇವರಾಜಸೂರವ್ರನ್ನ ನಾವು ತಿಳ್ಕೊಳ್ಳಬೇಕಾಗತ್ತೆ ಅವರ ಹಾದಿಯಲ್ಲಿ ಈಗಿನ ಹಿಂದುಳಿದ ವರ್ಗಗಳ ನಾಯಕ ಸಿದ್ದರಾಮಯ್ಯನವರು ದೇವರ ಅಡಿಯಲ್ಲಿ ದೇವರಸು ಬದ್ಧತೆ ಅವರ ಕಾರ್ಯಕ್ರಮಗಳನ್ನ ಅಳವಡಿಸಿಕೊಂಡು ಎರಡು ಸಲ ಮುಖ್ಯಮಂತ್ರಿಯಾಗಿ ಆಗಿ ನಂತರ ಅವರ ದಾರಿಯಲ್ಲಿ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಕೂಡ ನಡ್ಕೋತಾ ಇದ್ದಾರೆ ಅವರು ಸಹ ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿ ಅಗ್ರಗಣ್ಯರಾಗ್ತಾರೆ ದೇವರಾಜಸು ನಂತರ ಏನಾದ್ರೂ ಈ ರಾಜ್ಯದಲ್ಲಿ ಬಡವರಿಗಾಗಿ ದೀನ ದಲಿತರಿಗಾಗಿ ಅಲ್ಪಸಂಖ್ಯಾತರಿಗಾಗಿ ಇವತ್ತು ಏನು ಕಾರ್ಯಕ್ರಮಗಳು ಕೊಡ್ತಾ ಬರ್ತಾ ಇದಾರೆ ದೇವರಾಜು ಹಾದಿಯಲ್ಲಿ ಸಿದ್ದರಾಮಯ್ಯ ಕೌಡ ನಾವು ನೆನೆಸ್ಕೋಬೇಕ ಈ ಸಂದರ್ಭದಲ್ಲಿ ಯಾಕಂದ್ರೆ ಏನು ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ಹಿಂದುಳಿದ ವರ್ಗಗಳಿದ್ದೀವಿ ಇವತ್ತು ಆ ಹಿಂದುಳಿದ ವರ್ಗಗಳಿಗೆ ಐದು ಗ್ಯಾರಂಟಿಗಳನ್ನು ಕೊಟ್ಟು ಇವತ್ತು ಪ್ರತಿ ಮನೆಗೆ ಐದರಿಂದ ಐದು ಸಾವಿರ ರೂಪಾಯಿ ಐದರಿಂದ ಆರು ಸಾವಿರ ರೂಪಾಯಿ ಪ್ರತಿ ಮನೆಗೆ ತಿಂಗಳಿಗೆ ಹೋಗುವ ಒಂದು ಕಾರ್ಯಕ್ರಮ ಸಿದ್ದರಾಮಯ್ಯವರು ಕೊಟ್ಟಿದ್ದಾರೆ ದೇವರಾಜರುಸು ಜರುಸು ಅವರ ಹಾದಿಯಲ್ಲಿ ಸಿದ್ದರಾಮಯ್ಯವರು ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಬಂದು ನಾಲ್ಕು ಮಾತನ್ನ ಹಾಡೋಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಹೊಂದಿಸಿ ನಾನು ಮಾತು ಮುಗಿಸ್ತೇನೆ